ಬಡವರಿಗೆ ಗುಣಮಟ್ಟದ ಚಿಕಿತ್ಸೆಯನ್ನು ನೀಡಲಿಕ್ಕೆ ಪ್ರತಿ ವರ್ಷವೂ ಕೂಡ ಕೋಟಿ ಕೋಟಿ ಹಣವನ್ನು ಖರ್ಚು ಮಾಡ್ತಾ ಇದ್ದಾರೆ. ಆದರೆ ದುರಂತದ ಸಂಗತಿ ಅಂದರೆ ರಾಯಚೂರು ಜಿಲ್ಲೆ ಮಸ್ಕಿ ಪಟ್ಟಣದ ಮಸ್ಕಿ ತಾಲೂಕಿನ ಜನರು ಮಾತ್ರ ಗುಣಮಟ್ಟದ ಚಿಕಿತ್ಸೆ ಸಿಗಲ್ಲದೆ ನರಳಾಟ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬೋದು. ನಾವಿವತ್ತು ಮಸ್ಕಿ ಪಟ್ಟಣದಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದೇವೆ. ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೇವಲ ಆರು ಹಾಸಿಗೆ ಇರುವಂಥ ಆಸ್ಪತ್ರೆ ಮಾತ್ರ ಇದೆ. ದಿನಕ್ಕೆ ನೂರೈವತ್ತರಿಂದ ಇನ್ನೂರು ರೋಗಿಗಳು ಈ ಒಂದು ಆಸ್ಪತ್ರೆಗೆ ಬರ್ತಾರೆ. ಆದರೆ ಬರುವಂಥ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ಸಿಗ್ತಿಲ್ಲ ಎಂಬ ಆರೋಪ ಇದೆ. ಯಾಕೆಂದರೆ ಈ ಆಸ್ಪತ್ರೆಯಲ್ಲಿ ಸರ್ಕಾರದ ನಿಯಮದಂತೆ ಒಬ್ಬರಾದರೂ ಕೂಡ ಎಂ ಬಿ ಬಿ ಎಸ್ ವೈದ್ಯರಿರಬೇಕು. ಆದರೆ ಇಲ್ಲಿ ಎಂ ಬಿ ಬಿ ಎಸ್ ವೈದ್ಯರಿಲ್ಲ, ಕೇವಲ ಆಯುಷ್ಯ ವೈದ್ಯರಿಂದ ಆಸ್ಪತ್ರೆ ನಡೀತಾ ಇದೆ. ಜೊತೆಗೆ ಇಲ್ಲಿ ಯಾರಾದರೂ ಈ ಆಸ್ಪತ್ರೆಯಲ್ಲಿ ಸತ್ತೋಗಿದ್ರೆ ಅವರನ್ನು ಅವರ ಮೃತದೇಹನ ಬೇರೆ ಆಸ್ಪತ್ರೆಗೆ ಶಿಫ್ಟ್ ಮಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಒಂದು ಆಸ್ಪತ್ರೆ ಜಾಗದ ವಿಚಾರವಾಗಿ ಹಲವು ವರ್ಷಗಳಿಂದ ವಿವಾದ ಶುರುವಾಗಿದೆ. ಭೂಮಿಯ ನೀಡಿದಂಥ ಭೂದಾನಿಗಳು ಆಸ್ಪತ್ರೆಗೆ ನಮ್ಮ ಹೆಸರಿಟ್ಟರೆ ನಾವು ಆಸ್ಪತ್ರೆಗೆ ಜಾಗವನ್ನು ಬರ್ಕೊಡ್ತೇವೆ, ಇಲ್ಲ ಅಂತಂದರೆ ಜಾಗವನ್ನು ಬಿಡಲ್ಲ, ಆಸ್ಪತ್ರೆಯನ್ನು ತೆರವು ಮಾಡಿ ಅನ್ನುವಂಥ ಬೇಡಿಕೆಯನ್ನು ಇಟ್ಟಿದ್ದಾರೆ. ನೀವೇನು ನೋಡ್ತಾ ಇದ್ದೀರಲ್ಲ ನನ್ನ ಹಿಂಭಾಗದಲ್ಲಿ, ಅಲ್ಲಿ ಏನು ದೂರದಲ್ಲಿ ಕಾಣ್ತಾ ಇದೆಯಲ್ಲ ಅದು ಶವಾಗಾರ ಇತ್ತು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಯಾರಾದರೂ ಸಾವನ್ನಪ್ಪಿದ್ರೆ ಆ ಮೃತದೇಹವನ್ನು ಅಲ್ಲಿ ತೆಗೆದುಕೊಂಡೋಗಿ ಪೋಸ್ಟ್ ಮಾರ್ಟಮ್ ಆಗ್ತಾ ಇತ್ತು. ಆದರೆ ಈಗ ಆ ಮೃತದೇಹವನ್ನು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಹೋಗುವಂಥ ದಾರಿ ಏನಿದೆಯೋ ಆ ದಾರಿಯನ್ನು ಈಗ ಬೇಲಿ ಹಾಕಿರುವ ದೃಶ್ಯಗಳನ್ನು ತಾವು ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಇನ್ನು ಪಕ್ಕದಲ್ಲಿ ಸಿಬ್ಬಂದಿಗಳ ವಸತಿ ಗೃಹಗಳಿತ್ತು. ಅಷ್ಟೇ ಅಲ್ಲದೆ ಆಸ್ಪತ್ರೆ ಇದೆ. ಆಸ್ಪತ್ರೆಗೆ ಯಾಕೆಂದರೆ ಸರಿಸುಮಾರು ಐವತ್ತರಿಂದ ಅರುವತ್ತು ಹಳ್ಳಿಯ ಜನರು ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ನಂಬಿಕೊಂಡು ಆಸ್ಪತ್ರೆಗೆ ಬರ್ತಾರೆ. ಆದರೆ ಇಲ್ಲಿ ಗುಣಮಟ್ಟದ ಚಿಕಿತ್ಸೆ ಸಿಗದೇ ಹತ್ತಾರು ರೀತಿಯ ಸಮಸ್ಯೆಗಳನ್ನು ಎದುರಿಸುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಲವು ವರ್ಷಗಳಿಂದ ಈಗ ಎರಡು ಸಾವಿರ ಹದಿನಾಲ್ಕರಲ್ಲೇ ಈ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಆಗಿದೆ. ಈ ಆಸ್ಪತ್ರೆಯನ್ನು ಮೇಲ್ದರ್ಜೆಗೇರಿಸಿ ತಾಲೂಕಾ ಅಂತ ಘೋಷಣೆ ಆಗಿದೆ ಮಸ್ಕಿ ಪಟ್ಟಣ. ಅದೇ ರೀತಿಯಾಗಿ ಆಸ್ಪತ್ರೆ ಕೂಡ ತಾಲೂಕಾ ಆಸ್ಪತ್ರೆ ಮಾಡಬೇಕು, ನೂರು ಹಾಸಿಗೆಯ ಕಟ್ಟಡ ನಿರ್ಮಾಣ ಮಾಡಬೇಕು ಅಂತ ವಿವಿಧ ಯೋಜನೆಗಳಲ್ಲಿ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಆರೋಗ್ಯ ಇಲಾಖೆ ಮುಂದಾಗಿತ್ತು. ಆದರೆ ಭೂಮಿಯ ಮಾಲೀಕರು ಈ ಭೂಮಿ ನಮ್ಮ ನಮಗೆ ಸೇರಿದ್ದು, ಆರೋಗ್ಯ ಇಲಾಖೆಗೆ ಸೇರಿಲ್ಲ ಅಂತ ತಕರಾರು ತೆಗೆದು ಕಟ್ಟಡದ ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸಿರುವಂಥ ದೃಶ್ಯಗಳನ್ನು ಕೂಡ ತಾವು ನೋಡಬಹುದಾಗಿದೆ. ಹೀಗಾಗಿ ಮಸ್ಕಿ ಪಟ್ಟಣದಲ್ಲಿ ಬರ್ತಕ್ಕಂಥ ಜನಗಳಷ್ಟೇ ಅಲ್ಲದೆ ಮಸ್ಕಿ ತಾಲೂಕಿನ ಜನರು ಪ್ರಾಥಮಿಕ ಆರೋಗ್ಯ ಆಸ್ಪತ್ರೆಗೆ ಬಂದು ನರಳಾಡ್ಕೊಂಡು ಬಂದರೂ ಕೂಡ ಗುಣಮಟ್ಟದ ಚಿಕಿತ್ಸೆ ಸಿಗದೆ ಮತ್ತೊಂದು ಆಸ್ಪತ್ರೆಗೆ ಹೋಗಿ ಸಮಯ ಮತ್ತು ಹಣವನ್ನು ವೇಸ್ಟ್ ಮಾಡುವಂಥದ್ದು ನಡೀತಾ ಇದೆ. ಈ ಕುರಿತಂತೆ ಶಾಸಕರ ಗಮನಕ್ಕೂ ಕೂಡ ಈ ವಿಚಾರ ಇದೆ, ಆದರೂ ಕೂಡ ಯಾವುದೇ ರೀತಿ ಕ್ರಮ ಆಗ್ತಿಲ್ಲ. ಹೀಗಾಗಿ ಸಾರ್ವಜನಿಕರು ಹತ್ತಾರು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ. ಈ ಕುರಿತು ಮಾತಾಡಲಿಕ್ಕೆ ನನ್ನ ಜೊತೆ ಸ್ಥಳೀಯರಿದ್ದಾರೆ, ಅವ್ರನ್ನೇ ಮಾತಾಡಿಸ್ತೀನಿ. ಏನೆಲ್ಲ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ ಅನ್ನೋದನ್ನು ಕೇಳ್ತೀನಿ. ಸರ್, ಈಗ ಮಸ್ಕಿಯಲ್ಲಿರ್ತಕ್ಕಂಥ ಪ್ರಾಥಮಿಕ ಆರೋಗ್ಯ ಕೇಂದ್ರ ಏನಿದೆಯೋ ಎರಡು ಸಾವಿರ ಹದಿನಾಲ್ಕರಲ್ಲೇ ಇದೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಘೋಷಣೆ ಆಗುತ್ತೆ. ಆದರೆ ಇವಾಗ ಎರಡು ಸಾವಿರ ಇಪ್ಪತ್ನಾಲ್ಕು ನಡೀತಾ ಇದೆ, ಹತ್ತು ವರ್ಷ ಆಗಿದೆ. ತಾಲೂಕು ಆಸ್ಪತ್ರೆ ಆಗಬೇಕು ಅಂತ ಬೇಡಿಕೆ ಇಟ್ಟಿದ್ದೀರಿ. ಏನು ಹೇಳ್ತಾರೆ ಜನಪ್ರತಿನಿಧಿಗಳು, ಏನು ಹೇಳ್ತಾ ಇದ್ದಾರೆ? ಯಾಕೆ ಆ ಕಟ್ಟಡಗಳೆಲ್ಲ ಅರ್ಧಕ್ಕೆ ನಿಂತಿದ್ದಾವೆ? ಮತ್ತು ಈಗ ಪೋಸ್ಟ್ ಮಾರ್ಟಮ್ ಮಾಡುವಂಥ ಕೋಣೆಗೆ ಹೋಗ್ಲಿಕ್ಕೂ ಕೂಡ ದಾರಿ ಇಲ್ಲದಂತ ಬೇಲಿ ಹಾಕಿದ್ರಲ್ಲ, ಯಾಕೆ ಸರ್?
ಸರ್, ಇದು ನಂತರ ಇದು ಏನಪ್ಪ ಅಂದರೆ ನಮ್ಮದು ಸುಮಾರು ಮಸ್ಕಿ ಪಟ್ಟಣದಲ್ಲಿ
ಸರ್ ಹಿಂಗೆ ಬರ್ರಿ.
ಮಸ್ಕಿ ಪಟ್ಟಣದಲ್ಲಿ ಸುಮಾರು ಇಪ್ಪತ್ತ್ಮೂರು ವಾರ್ಡ್ಗಳಿದ್ದಾವೆ. ಇಪ್ಪತ್ತ್ಮೂರು ವಾರ್ಡ್ಗಳಂದರೆ ಸುಮಾರು ಅಂದರೆ ಒಂದು ಮೂವತ್ತು ಮೂವತ್ತೈದು ಸಾವಿರ ಜನಸಂಖ್ಯೆ ಹೊಂದಿರುವಂಥ ಈ ಹಾಸ್ಪಿಟ್ಲಲ್ಲಿ ಏನಾಗಿದೆ ಅಂತಂದರೆ, ಇದು ಮೇಲ್ದರ್ಜೆ ಇರಬೇಕಂತೇಳಿ ಸುಮಾರು ಸಚಿವರಿಗೆ ಆಯಿತು, ಇದು ಅಂತ ಸಿ ಎಮ್ಗಳಿಗಾಯಿತು, ಮ ಮ ಶಾಸಕರಿಗೂ ಕೂಡ ಇದನ್ನು ಗಮನಕ್ಕೆ ತಂದಿದ್ದೀವಿ. ಏನಪ್ಪ ಅಂದರೆ ಇಲ್ಲಿ ಮೂಲಭೂತ ಸೌಕರ್ಯಗಳೇ ಇಲ್ಲಾರ್ದ ಕಾರಣ ಎಲ್ಲ ಬಂದಂಥ ರೋಗಿಗಳು ಇಲ್ಲಿ ಬಂದಂಥ ರೋಗಿಗಳು ಇಲ್ಲಿ ಯಾವುದೇ ರೀತಿಯಿಂದ ಚಿಕಿತ್ಸೆ ಪಡೆದೇ ನಮ್ಮ ಈ ಒಂದು ಮಸ್ಕಿ ಗ್ರಾಮ ಪ ಪಂಚಾಯತಿ ಒಳಪಡುವಂಥ ಹಾಸ್ಪಿಟ್ಲ್ಗಳಿಗೆ ಹೋಗ್ಬೇಕಾಗುತ್ತೆ. ಹಾಗೆ ಏನಂತಂದರೆ ಶಾಸಕರಿಗೂ ಇದು ಎಲ್ಲರಿಗೂ ಕೂಡ ಮನವಿ ಮಾಡ್ತಾಯಿದ್ವಿ, ಸಾವಿರ ಸತಿ ಮನವಿ ಮಾಡಿದ್ವಿ, ಎಲ್ಲ ಮಾಡಿದವರು ಕೂಡ ಈಗ ನೋಡಿ ಇಲ್ಲಿ ಕಾಣ್ತಾ ಇದೆಯಲ್ಲ ಈ ಏನು ಬಿಲ್ಡಿಂಗು, ಇದು ಹೊಸ್ದಾಗಿ ಈ ಭೂ ಮಾಲೀಕರು ಅವರು ತಮ್ಮ ಹೆಸರಲ್ಲಿದೆ ಅಂತಂದು ಕೇಳಿಸಿ ಹೇಳಿ ಸರ್ಕಾರದ ವತಿಯಿಂದ ಕೊಟ್ಟಂಥ ಆ ಜಾಗವನ್ನು ಕಟ್ ಮಾಡಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ ಯಾವುದೇ ರೀತಿಯಿಂದ ಮೂಲಭೂತ ಸೌಕರ್ಯಗಳೇ ಇಲ್ಲಾರ್ದ ಕಾರಣ ನಾವು ಭಾಳಷ್ಟು ಚಿತ್ರಹಿಂಸೆ ಅನುಭವಿಸ್ತಾ ಇದ್ದೀವಿ. ಹಾಗಾಗಿ ತಮ್ಮ ಮುಖಾಂತರ ತಾವು ಮನೆ ಪ ತಮ್ಮ ಮುಖಾಂತರ
ಅಲ್ಲ, ಈಗ ಏನು ಆಗ್ಬೇಕಂತ ಡಿಮ್ಯಾಂಡ್ ನಿಮ್ಮದು?
ಸರ್, ಇದು ಮೂ ಇದು ಮೇಲ್ದರ್ಜೆ ಇರಬೇಕು, ಇಲ್ಲಿರುವಂಥ M B B S doctor ಬರಬೇಕು, ಹೆರಿಗೆ ಡಾಕ್ಟ್ರು ಬರಬೇಕು, ಎಲ್ ಬಿ ಡಾಕ್ಟ್ರು ಬರಬೇಕು, ಮಕ್ಕಳ ಡಾಕ್ಟ್ರು ಬರ್ಬೇಕಂತೇಳಿ ಸುಮಾರು ಬೇಡಿಕೆಗಳು, ಇದರ ಅಲ್ಲದೆ ಸುಮಾರು ಬೇಡಿಕೆಗಳನ್ನು ಕೂಡ ನಾವು ಈ ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.
ಅಲ್ಲ, ಈಗ ಪೋಸ್ಟ್ ಮಾರ್ಟಮ್ ಕೂಡ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಲ್ಲ ಸರ್, ಬೇಲಿ ಹಾಕಿದಾರಂತಲ್ಲ, ಎದ್ರ ಸಲುವಾಗಿ?
ಸರ್, ಇದು ಈಗೇನಪ್ಪ ಅಂದರೆ ಯಾವ್ದಾರ ಒಂದು ಆಕ್ಸಿಡೆಂಟ್ ಆಯಿತು, ಪೇಷಂಟ್ಗಳು ಬಂತಂದರೆ ಇಲ್ಲಿಂದ ಕೋಣೆ ಇದೆ ಸರ್, ಅದು ಭೂ ಮಾಲೀಕರ ಅವರು ಒಂದು ಆಸ್ತಿ ಇರೋದ್ರಿಂದ, ಅದ್ರ ಹಿಂದ್ಗಡೆ ಇರೋದ್ರಿಂದ ಅವ್ರು ಏನಂತಾರೆ, ನಮ್ಗೆ ಅದನ್ನು ಕೊಡೋಕೆ ರೆಡಿ ಇಲ್ಲ. ಇವರು ಅದನ್ನು ಬಗೆಹರ್ಸಂದು ಏನಾರು ಒಂದು ರೀತಿಯಿಂದ ಇದು ಮಾಡ್ತಾ ಅಂತ ತಿಳ್ಕೊಂಡಿದ್ರೆ ಅವರು ನಮ್ಮ ಹಾಸ್ಪಿಟ್ಲಿಗೆ ನಮ್ಮ ಹೆಸರಿಡಿ ನಾವು ಅದನ್ನು ನಾವು ನಿಮ್ಗೆ ಬಿಟ್ಟು ಕೊಡ್ತೀವಿ ಅಂತ ಹೇಳಿದರೆ ಸರ್ಕಾರ ಅದರಿಂದ ನಿರ್ಲಕ್ಷ್ಯ ಪಡಿಸ್ತಾ ಇದೆ. ಈ ಸ್ಥಳೀಯ ಶಾಸಕರು ಕೂಡ ಗಮನಕ್ಕೆ ಇದೆ ಇದನ್ನು. ಆದರೂ ಕೂಡ ಇದುವರೆಗೆ ಆದ್ರೂ ಕೂಡ ಸರಿಯಾದ ರೀತಿಯಿಂದ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿಸೋಕ್ಕೆ ಹಿಂಜರಿತಾ ಇದ್ದಾರೆ ಶಾಸಕರು.
ಇದಿಷ್ಟು ಇಲ್ಲಿರುವಂಥ ಸ್ಥಳೀಯರು ಹೇಳುವಂಥ ಮಾತಾಗಿದೆ. ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ತಾಲೂಕಾ ಮಟ್ಟದ ಆಸ್ಪತ್ರೆ ಆಗಬೇಕು ಅನ್ನುವಂಥ ಬೇಡಿಕೆ ಇದೆ. ಜೊತೆಗೆ ವಿವಿಧ ನುರಿತ ತಜ್ಞರು ಈ ಒಂದು ಆಸ್ಪತ್ರೆಗೆ ಬರಬೇಕು ಅನ್ನುವಂಥ ಬೇಡಿಕೆ ಕೂಡ ಇದೆ. ಆದರೂ ಕೂಡ ಯಾರೂ ಕೂಡ ಕೇರ್ ಮಾಡದೇ ಇರೋದ್ರಿಂದ ಆಸ್ಪತ್ರೆಗೆ ಈ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡಲೇ ಈ ಕಡೆ ಗಮನ ಹರಿಸಿ ಸಾರ್ವಜನಿಕರ ಸಮಸ್ಯೆಯನ್ನು ದೂರ ಮಾಡಬೇಕಾಗಿದೆ. ರಾಯಚೂರಿಂದ ಕ್ಯಾಮ್ರಾಮನ್ ಶ್ರೀನಿವಾಸ್ ಜೊತೆ ಜಗನ್ನಾಥ್ ಪೂಜಾರ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.